ಯಾರಿಗೂ ಕೂಡ ಹೇಳ್ದೆ ಕೇಳ್ದೆ ದಾನ ಧರ್ಮವನ್ನ ಮಾಡಬಾರ್ದು. ಯಾಕೆ? ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಾನು ಎಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೆ, ಬಲಗೈಲಿ ದಾನ ಮಾಡಿರ್ತಕ್ಕಂಥದ್ದು ಎಡಗೈಲಿ ತಿಳಿಬಾರ್ದು ಅಂತ. ಯಾರು ಬಲಗೈಲಿ ದಾನವನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಎಡಗೈಗೆ ತಿಳಿಯದಂತೆ ದಾನವನ್ನ ಮಾಡಿದಂತಹ ಪಕ್ಷದಲ್ಲಿ ಆ ದಾನದ ಫಲ ಯಾವುದೇ ರೀತಿಯ ಹಾನಿ ಇಲ್ಲದೆ ಲಭ್ಯವಾಗತ್ತೆ ಅಂತ ನಾನೇ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದೆ. ಹೀಗಿದ ಮೇಲೆ ಹೇಳ್ದೆ ಕೇಳ್ದೆ ದಾನ ಧರ್ಮ ಮಾಡಬಾರ್ದು ಅಂತ ಮತ್ತಿನ್ನೊಂದು ವಿಡಿಯೋದಲ್ಲಿ ಹೇಳಿದ್ರೆ ನಮ್ಮನ್ನು ಗೊಂದಲಕ್ಕೆ ಸಿಗಿಸ್ತಾ ಅಲ್ವಾ ನೀವು, ಗೊಂದಲಕ್ಕೆ ಸಿಲುಕಿಸ್ತಾ ಇಲ್ವಾ ನೀವು ಎಂಬತಕ್ಕಂಥ ಪ್ರಶ್ನೆ ನಿಮ್ಮಿಂದ ಬರುತ್ತೆ. ಇಲ್ಲಿ ವಿಷಯವನ್ನ ಕ್ಲಾರಿಫಿಕೇಶನ್ ತಗೊಳ್ಳೋಣ. ಏನಂತ, ಈಗ ದಾನ ಧರ್ಮವನ್ನ ಮಾಡ್ತಕ್ಕಂಥದ್ದು ಅಂದ್ರೆ ಏನು? ನಿಮಗೆ ಯಾವುದು ದೋಷ ಇಲ್ಲ, ನಿಮಗೆ ಯಾವುದು ಸಮಸ್ಯೆ ಇಲ್ಲ, ನೀವು ಯಾವುದೇ ಪರಿಹಾರದ ನಿಮಿತ್ತ ದಾನ ಧರ್ಮವನ್ನ ಮಾಡ್ತಾ ಇಲ್ಲ. ನಿಮ್ಮ ಮನೋ ಇಚ್ಛೆಯಿಂದ ಭಗವಂತ ನಮಗೆ ಕೊಟ್ಟಿದ್ದಾನೆ, ಇದನ್ನ ಯಾರು ಅವಲಂಬಿತರಿದ್ದಾರೆ, ಆಹಾರದ ರೂಪದಲ್ಲಿ, ಬಟ್ಟೆ ರೂಪದಲ್ಲಿ, ಹಣದ ರೂಪದಲ್ಲಿ, ಇತ್ಯಾದಿಯ ರೂಪದಲ್ಲಿ ಯಾರು ಆ ಅನುಕೂಲ ಇಲ್ಲ ಅಂಥವ್ರಿಗೆ ನಾನು ಕೊಡೋಣ, ನಾನು ದಾನವನ್ನು ಮಾಡೋಣ, ಈ ರೀತಿಯಾದಂಥ ಮನಸ್ಥಿತಿಯನ್ನ ಇಟ್ಟುಕೊಂಡು ಯಾರು ದಾನ ಧರ್ಮವನ್ನ ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ನಾನು ಸಂಪಾದನೆ ಮಾಡಿದ್ದು, ನಮ್ಮಪ್ಪ ಸಂಪಾದನೆ ಮಾಡಿದ್ದು, ಈ ರೀತಿಯಾಗಿ ಹೇಳ್ಕೊಂಡು ದಾನ ಧರ್ಮವನ್ನು ಮಾಡಬಾರ್ದು. ಬಲಗೈಲಿ ದಾನ ಮಾಡಿದಂಥದ್ದನ್ನ ಎಡಗೈಲಿ ದಾನ ಮಾಡಿದ್ದೀವಿ ಅಂತ ಗೊತ್ತಾಗಬಾರ್ದು, ಬಲಗೈಲಿ ದಾನ ಮಾಡಿದ್ದು ಎಡಗೈಲಿ ಗೊತ್ತಾಗಬಾರ್ದು. ಆ ರೀತಿಯಾಗಿ ನನ್ನದಲ್ಲ, ದೇಹ ನನ್ನದು, ಭೂಮಿ ಭಗವ ದೇಹ ಭಗವಂತ ಹುಟ್ಟಿರೋದು, ಭೂಮಿ ಭಗವಂತ ಕೊಟ್ಟಿರೋದು, ಫಲವನ್ನು ಕೊಡುವವನು ಅವನೇ, ಬೆಳೆಸುವವನು ಅವನೇ, ಹಣ ಕೊಡುವವನು ಅವನೇ, ಆದಾಯ ಕೊಡುವವನು ಅವನೇ, ನಾನು ನಿಮಿತ್ತ ಮಾತ್ರ ಎಂತಕ್ಕಂಥ ಭಾವದಲ್ಲಿ ದಾನ ಧರ್ಮವನ್ನು ಮಾಡಿದ್ರೆ ಅದು ಶ್ರೇಷ್ಠ. ಇದು ಅರ್ಥ. ಇಲ್ಲಿ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಇದರಲ್ಲಿ ನಾನು ಹೇಳಿರ್ತಕ್ಕಂಥದ್ದೇನು, ಹೇಳ್ದೆ ಕೇಳ್ದೆ ದಾನ ಧರ್ಮವನ್ನು ಮಾಡಬಾರ್ದು. ಯಾವಾಗ ಯಾವಾಗ ಒಬ್ಬ ಮನುಷ್ಯನಿಗೆ ದೋಷಾದಿಗಳು ಇದ್ದಾಗ ಆ ದೋಷದ ನಿವಾರಣೆಗೆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ನೀವು ಯಾವ ಒಂದು ದಾನವನ್ನ ಮಾಡ್ತೀರಾ. ನಾನೇ ಎಷ್ಟೋ ಜನರಿಗೆ ದೋಷಗಳು ಇದ್ದಂತಹ ಪಕ್ಷದಲ್ಲಿ, ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಈ ರೀತಿಯಾದಂತಹ ಪರಿಹಾರ ಕಾರ್ಯಗಳನ್ನು ಮಾಡ್ಕೋಬೇಕು ಅಂತ ಸೂಚಿಸ್ತೇನೆ. ಆ ಸಂದರ್ಭದಲ್ಲಿ ಅವಶ್ಯವಾಗಿ ಮಾತನ್ನ ಹೇಳ್ತೇನೆ, ಹೇಳ್ದೆ ಕೇಳ್ದೆ ನೀವು ಕೊಡಬಾರ್ದಂತ. ಯಾಕೆಂದ್ರೆ ನೋಡಿ, ದೇವಸ್ಥಾನದಲ್ಲಿ ಇರ್ತಕ್ಕಂಥ ಅರ್ಚಕರಾಗಿರ್ಬೋದು, ದೇವಸ್ಥಾನದ ಅನ್ಯ ವಿಭಾಗದವರಾಗಿರ್ಬೋದು, ಯಾರಿಗೆ ದಾನ ಧರ್ಮವನ್ನು ಮಾಡಿದಂಥ ಪಕ್ಷದಲ್ಲಿ ಹೇಳೋದಿಲ್ಲ, ಕೇಳೋದಿಲ್ಲ, ಒಂದು ಬಟ್ಟೆಗಳನ್ನು, ಹಣವನ್ನು, ಆಹಾರವನ್ನು, ಧಾನ್ಯವನ್ನು ಆ ಇತ್ಯಾದಿಯಾಗಿ ಏನ್ ಮಾಡ್ತಾರೆ, ವಸ್ತುಗಳನ್ನು ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ ಅಂತ ಕೊಡ್ತಾರೆ. ಆದ್ರೆ ಅವ್ರ ಮನಸ್ಥಿತಿನಲ್ಲಿ ಏನಿರುತ್ತೆ, ದಾನ ಧರ್ಮ ಮಾಡೋದು ದೋಷಗಳ ನಿವಾರಣೆಗೆ ಅಂತಿರುತ್ತೆ. ದಾನ ಧರ್ಮವನ್ನ ಮಾಡ್ತೇವೆ ದೋಷಗಳ ನಿವಾರಣೆಗೆ ಅಂತಿರುತ್ತೆ. ಆದ್ರೆ ಯಾರು ಇಸ್ಕೋತಾರೆ ಅವರಿಗೆ ಗೊತ್ತಾಗೋದಿಲ್ಲ. ಈಗ ಇವ್ರು ಕೊಟ್ಟದ್ದೇನಾಯ್ತು, ದೋಷಗಳ ಪರಿಹಾರ ಆಗತ್ತೆ.
ಜೊತೆಗೆ ಅರ್ಧಂಬರ್ಧ ಅಂದ್ರೆ ಫಿಫ್ಟಿ ಫಿಫ್ಟಿ, ಇನ್ನು ಐವತ್ತು ಪ್ರತಿಶತ ಏನಾಗುತ್ತೆ, ದೋಷ ನಿವಾರಣೆ ಆಗೋದಿಲ್ಲ. ಇನ್ನು ನೂರು ಪ್ರತಿಶತ ಯಾರು ತಗೋತಾರೆ ಆ ದೋಷಗಳ ಕಾರಣದಿಂದ ಅವರಲ್ಲಿ ಇದ್ದಂಥ ಶುಭ ಫಲಗಳು, ಅವರಿಗೆ ಇದ್ದಂಥ ಯೋಗಗಳು ನಷ್ಟವಾಗಿ ಎಷ್ಟೋ ಜನ ದೇವಸ್ಥಾನದ ಮಂದಿಯನ್ನ ನೀವು ನೋಡಿ, ದೇವಸ್ಥಾನದ ಅರ್ಚಕರಾಗಿರ್ಬೋದು, ಇನ್ನಿತರರಾಗಿರ್ಬೋದು, ಅವರ ಸಹಪಾಠಿಗಳಾಗಿರ್ಬೋದು, ಎಷ್ಟೋ ಜನ ಕಷ್ಟ ಕಾರ್ಪಣ್ಯ ರೋಗ ರುಜಿನಿಗಳು ಹಣಕಾಸಿಲ್ಲದೆ ಜೀವನ ಒಂದು ರೀತಿಯಾಗಿ ತತ್ತರವಾಗ್ತಾ ಹೋಗುತ್ತೆ. ಅದಕ್ಕೆ ಭಗವಂತನನ್ನು ಪೂಜೆ ಮಾಡ್ತಾನೆ, ಅವನಿಗೆ ಚೆನ್ನಾಗಿ ಇಟ್ಟಿರ್ಬೇಕಲ್ವಾ ದೇವ್ರು ಅಂತ ಹೇಳ್ತಾನೆ. ಭಗವಂತನ್ ನೀನ್ ಕಣ್ಕಂಡವ್ರು ಕೊಟ್ಟಿದ್ದೆಲ್ಲ ನಿಸ್ಕೊಂತ ಹೇಳಿರುತ್ತಾ? ಇಲ್ಲ. ಅಂತ ಸಂದರ್ಭದಲ್ಲಿ ವಿವೇಕ ವಿಚಾರವನ್ನ ತಿಳಿಬೇಕು ತಾನೆ. ಈಗ ಇಸ್ಕೊಂಡಿದ್ದಾರೆ, ಅವರ ಏನ್ ಕೊಡ್ತಾರೆ ತಗೋತಾರೆ, ಅವರಲ್ಲಿ ಒಳ್ಳೆ ಗುಣ ಇರುತ್ತೆ ಅನ್ಕೊಳ್ಳಿ. ಆದರೆ ಆ ದೋಷದ ಕಾರಣದಿಂದ ಅವರು ಪೂಜೆ ಮಾಡಿರೋ ಫಲ ಅವರಿಗೆ ಸಕಾರಾತ್ಮಕವಾಗಿ ಲಭ್ಯ ಆಗುತ್ತೆ. ದೈವ ಸನ್ನಿಧಿಯಲ್ಲಿರೋ ಕಾರಣದಿಂದ ಅವರಿಗೆ ಬಲ ಲಭ್ಯ ಇರುತ್ತೆ, ಆತ್ಮಕ್ಕೆ ಹಾನಿಯಾಗೋದಿಲ್ಲ. ಆದ್ರೆ ಕರ್ಮ ಫಲಗಳು ಶುದ್ಧವಾಗ್ತಾ ಹೋಗ್ತಾವೆ, ಅವ್ರಿಗಿರ್ತಕ್ಕಂಥ ಪುಣ್ಯ ನಶಿಸಿ ಹೋಗುತ್ತೆ. ಕಾರಣ, ಯಾರು ಬರ್ತಾರೆ ಒಂದು ದೇವಸ್ಥಾನಕ್ಕೆ, ಎಷ್ಟೊಂದು ಜನ ಬರ್ತಾರೆ, ಒಂದು ದಿನಕ್ಕೊಂದು ನೂರು ಜನ ಬರ್ಬೋದು, ಸಾವಿರ ಜನ ಬರ್ಬೋದು, ದೊಡ್ಡ ದೊಡ್ಡ ದೇವಸ್ಥಾನಗಳಾದ್ರೆ ಎಷ್ಟೆಷ್ಟು ಜನ ಏನೇನ್ ಕೊಟ್ಟು ಹೋಗ್ತಾರೆ, ಇವ್ರು ತಗೋತಾರ ತಗೋತಾರ ತಗೋತಾರ, ಅವರು ದೋಷಗಳನ್ನು ಕೊಡ್ತಾರ ಕೊಡ್ತಾರ ಕೊಡ್ತಾರೆ. ಹಾಗಾಗಿ ಏನಾಗುತ್ತೆ, ಎಷ್ಟೋ ಜನ ಈ ತರದ ರೋಗ ರುಜಿನಿ ಹಾನಿಕಾರಕಕ್ಕೆ ಅವ್ರ ದೋಷ ಹೊತ್ಕೋತಾರೆ. ಇವ್ರು ಕೊಟ್ಟು ಕಳ್ಕೊಬಿಟ್ರು, ಆದ್ರೆ ಅವರು ಪಾಪ ತಗೊಂಡವ್ರಿಗೆ ಗೊತ್ತಿಲ್ಲ ಇವ್ರ ದೋಷಗಳನ್ನ ನಾವು ತಗೋತಾ ಇದ್ದೀವಿ. ಆ ಇಲ್ಲಿ ಒಂದ್ ರೀತಿಯಾಗಿ ಅನ್ನೋದು ಕೊಡು ತಗೋ ಮಾರ, ಟೇಕ್ ಅಂಡ್ ಗಿವ್ ಪಾಲಿಸಿ, ಕೊಡೋದು ತಗೊಳ್ಳೋದು. ಆಗೇನಾಯ್ತು, ಅವರಿಗೆ ಹಾನಿಗೆ ಒಳಪಡ್ತಕ್ಕಂಥದ್ದಿರುತ್ತೆ. ಈ ರೀತಿಯಾಗಿ ಏನು ಹೇಳ್ದೆ ಒಬ್ಬ ಮನುಷ್ಯನ ಅದೃಷ್ಟವನ್ನ ನತದೃಷ್ಟವನ್ನಾಗಿ ಬದಲಿಸ್ತಕ್ಕಂಥದ್ದು ಅದು ಅಧರ್ಮ ಮತ್ತು ಪಾಪಕರ್ಮ. ಹಾಗಾಗಿ ಯಾರೇ ಯಾವುದೇ ದೋಷಗಳಿದ್ದಂತಹ ಪಕ್ಷದಲ್ಲಿ ಆ ದೋಷದ ನಿವಾರಣೆಗೆ ಸಂಬಂಧಪಟ್ಟಂತೆ ಆ ಅರ್ಚಕರಿಗಾಗಿರ್ಬೋದು, ಪೂಜ್ಯರಿಗಾಗಿರ್ಬೋದು, ಅನ್ಯ ವಿಭಾಗದವರಿಗಾಗಿರ್ಬೋದು, ನಾವು ಈ ಒಂದು ಕಾರಣಕ್ಕೋಸ್ಕರ ನಮ್ಮ ದೋಷದ ನಿವಾರಣೆಗೋಸ್ಕರ ನಾವು ಇಂತಹದ್ದನ್ನ ದಾನ ಮಾಡ್ತಾ ಇದ್ದೇವೆ, ಅದನ್ನ ನೀವು ಪರಿತ್ಯಜ್ಯ ಅಂದ್ರೆ ನೀವೇನು ಪೂಜೆ ಕೈಂಕರ್ಯಗಳನ್ನ ಮಾಡುವ ಮೂಲಕ ಆ ದೋಷಗಳನ್ನ ನಿವೃತ್ತಿ ಮಾಡ್ಕೊಳ್ಳಿ ಅಂತ ನೀವು ಹೇಳ್ದದ್ರು ಅವ್ರಿಗೆ ಗೊತ್ತಿರುತ್ತೆ. ಆದ್ರೂ ಕೂಡ ನಿಮ್ಮ ಒಂದು ಮಾತನ್ನ ಕಳ್ಕೋಬೇಕು ನೀವು ಹೇಳಿ. ನಮ್ಮ ದೋಷದ ಕಾರಣ ನಿಮ್ಗೆ ಕೊಡ್ತಾ ಇದ್ರು. ಗೊತ್ತಿರೋರು ಏನ್ ಮಾಡ್ತಾರೆ, ಇಲ್ಲಪ್ಪ ಇದೆಲ್ಲ ಪೂಜೆ ಕಾರ್ಯವನ್ನು ಮಾಡಿ ಕಳಿಬೇಕು, ಹಾಗೆ ತಗೊಳ್ಲಿಕ್ಕೆ ಆಗೋದಿಲ್ಲ, ನೀನ್ ಕೊಡ್ ಎಷ್ಟ್ ಕೊಡ್ತೀನಿ ಅಂದ್ರು ನನಗ್ ಬೇಡಪ್ಪ, ನಾನ್ ನಿನ್ ಕರ್ಮನೇ ಹಾಕೋದ್ಕೊಡು. ಒಬ್ನಿಗೆ ತಲೆ ಒಡೆದೋಗೋಕಿರುತ್ತೆ, ಆ ಒಬ್ನಿಗೆ ಆಕ್ಸಿಡೆಂಟ್ ಆಗಿ ಜೀವನ ಹೋಗೋಕಿರುತ್ತೆ, ಒಬ್ರಿಗೆ ಮನೆ ಮುಳುಗೋಕಿರುತ್ತೆ, ಒಬ್ರು ಹೆಂಡತಿ ಮಕ್ಳು ಹಾಳಾಗಕ್ಕಿರ್ತಾರೆ, ಮನೆ ಬಿಟ್ಟು ಹೋಗೋಕಿರ್ತಾರೆ, ಇತ್ಯಾದಿ, ಜಮೀನ್ ಹಾಳಾಗಕ್ಕಿರ್ತಿತ್ತು, ಹಣ ಹೋಗೋಕಿರ್ತಿತ್ತು.
ಆ ಮರ್ಯಾದೆ ಪ್ರತಿಷ್ಠೆ ಹೋಗೋಕಿರ್ತೈತೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಇವ್ರು, ಹೋಗಿ ದಾನ ಧರ್ಮ ಮಾಡ್ತಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲದೆ ತಲೆ ಮೇಲೆ ಹೊತ್ಕೋತಾರೆ, ಬಡಸ್ತನಕ್ಕೆ ಹೋಗ್ತಾರೆ ಆ ದೇಹದ ರೂಪದಲ್ಲಿ. ಅದೇನಾಗುತ್ತೆ, ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನಿಗೆ ಮಾಡುವ ಅಧರ್ಮ. ಯಾವುದೇ ಕಾರ್ಯವನ್ನು ಕೂಡ ಹೇಳದೆ ಮಾಡಬಾರ್ದು. ನಿಮ್ಗೆ ದೋಷ ಇರುತ್ತೋ ಪರಿಹಾರಕ್ಕೆ ಭಗವಂತ ನೂರಾರು ದಾರಿ ಇಟ್ಟಿದ್ದಾನೆ. ಆಗಿದ್ಮೇಲೆ ಹೇಳಿ ಮಾಡ್ಬೇಕು. ಈಗ ಅವರು ಗೊತ್ತಿದ್ದಾಗ ಏನ್ ಮಾಡ್ತಾರೆ, ತಗೋತಾರೆ ಅದು ಪರಿಹಾರಕ್ಕೆ ಹಣ ಇತ್ಯಾದಿ ತಗೋತಾರೆ. ನಾವು ಪೂಜೆ ಕೈಂಕರ್ಯಗಳನ್ನ ಮಾಡ್ತೇವೆ, ಅದನ್ನ ಪರಿತ್ಯಜ್ಯ ಅಂದ್ರೆ ತ್ಯಜಿಸ್ತೇವೆ, ಅದನ್ನ ನಮ್ಗೆ ಅದು ಸೋಕ್ದಾಗೆ ನಾವು ಮಾಡ್ತೇವೆ. ಆ ಕಾರ್ಯ ನೀವು ಮಾಡ್ ನಾವು ತಗೋಬೇಕು ಮಾಡ್ಬೇಕಂತ ಅಂದ್ರೆ ಇಷ್ಟು ಹಣ ಆಗುತ್ತೆ ಅಂದ್ರೆ ಅದನ್ನ ನೀವು ಕೊಡ್ಬೇಕು. ಅದು ಕೊಟ್ಟು ನೀವು ಹೇಳಿ ನಿಮ್ಮ ದೋಷದ ನಿವೃತ್ತಿಗೆ ಅವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಅವರು ದೇವರನ್ನ ಪೂಜೆ ಮಾಡೋರು ಇರ್ತಾರೆ, ಪೂಜ್ಯರು ಇರ್ತಾರೆ. ಅವರು ಸಕಾರಾತ್ಮಕವಾಗಿದ್ರೆ ನೋಡಿ, ಎಲ್ಲಾ ದೇವಸ್ಥಾನಗಳಲ್ಲಿ ಕೆಲವರು ಆ ಸುಮ್ನೆ ತೋರ್ಸ್ಕೊಳ್ಳೋದಕ್ಕೂ ಕೂಡ ದೇವಸ್ಥಾನಗಳನ್ನ ಮಾಡ್ಕೊಂಡ್ ಮಾಡ್ಕೊಂಡು ಆತರ ಆಚರಣೆಯನ್ ಮಾಡ್ತಾರೆ ಅಂತ. ಕೆಲವರಿಂದಾಗಿ ಯಾರು ಶ್ರೇಷ್ಠರು ಇರ್ತಾರೆ ಅವ್ರಿಗೂ ಸ್ವಲ್ಪ ಅನುಮಾನ, ಅವರನ್ನ ಇದ್ರಲ್ಲಿ ನೋಡ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಯಾ ಎಲ್ಲಿ ಪೂಜೆಗಳು ನಿರಂತರ ನಡೆಯುತ್ತೋ, ಎಲ್ಲಿ ಸಾತ್ವಿಕಾಚರಣೆ ನಡೀತೋ, ಜೀವಹಾನಿ ಆಗ್ತಾ ಇಲ್ವೋ ಅಂತ ದೇವಾಲಯಗಳಲ್ಲಿ ದೈವ ನೆಲೆ ಇರುತ್ತೆ. ಅವಶ್ಯವಾಗಿ ಅವರು ಪೂಜ್ಯರು ಕೂಡ ಭಗವಂತನನ್ನು ಪೂಜೆ ಮಾಡ್ಬೇಕಂದ್ರೆ ಎಷ್ಟೆಷ್ಟೋ ಜನ್ಮದ ಪುಣ್ಯ ಮಾಡಿರ್ತಾರೆ. ಹಾಗಾಗಿ ಅವರಿಗೆ ಪ್ರಾರ್ಥಿ ಅವರಲ್ಲಿ ಅವರಿಗೆ ನಮನ ಸಲ್ಲಿಸಿ, ನೀವು ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋರಾದ್ರೆ ಮಾಡ್ಬೋದು, ಆದ್ರೆ ಹಾಗೆ ನಮನನ್ನಾದ್ರೂ ಸಲ್ಲಿಸೋರಿದ್ರೆ ನೀವು ಅವಶ್ಯವಾಗಿ ಸಲ್ಲಿಸಿ, ನಮ್ಮ ದೋಷ ಇತ್ಯಾದಿಗಳಿದೆ ಇದನ್ನ ಕಳೆಯೋದಿಕ್ಕೆ ಒಂದು ಪೂಜೆ ಕೈಂಕರ್ಯವನ್ನ ಮಾಡಿ ಅಂತ ಕೊಡಿ. ನೀವು ತಗೊಳ್ಳಿ ಅಂತ ಕೊಡ್ಬೇಡಿ. ನಮ್ಮ ಪೂಜೆ, ನಮ್ಮ ದೋಷಗಳೇನಿದೆ ಅದರ ನಿವೃತ್ತಿಗೋಸ್ಕರ ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ಕೊಡಿ ಅಂತ ಕೊಡಿ. ಆಗೇನಾಗುತ್ತೆ, ಅವ್ರಿಗೆ ಗೊತ್ತಿಲ್ಲೋದ್ರೆ ಹೀಗಿಲ್ಲ ಹೀಗಂತೆ ಅಂತ ನೀವು ಹೇಳಿ ಕೊಡೋದ್ರಿಂದ ಏನಾಗುತ್ತೆ, ಅವರು ದೇವರನ್ನ ಪೂಜೆ ಮಾಡೋದ್ರಿಂದ ಅವರು ಚೆನ್ನಾಗಿರ್ತಾರೆ, ಅವರ ಭಾಗ್ಯಗಳು ಅವರಿಗೆ ಲಭ್ಯ ಆಗುತ್ತೆ. ನೀವು ದೋಷಗಳನ್ನ ಆ ನಿವೃತ್ತಿಗೋಸ್ಕರ ಹೇಳೋದ್ರಿಂದ ಏನಾಗುತ್ತೆ, ನಿಮ್ಮ ದೋಷಗಳು ಕೂಡ ಮುಲಾಜಿಲ್ದ ಹಾಗೆ ಆ ಭಗವಂತ ಮಾರ್ಗ ಕೊಡ್ತಾನೆ. ಅದನ್ನ ಪೂಜೆ ಕೈಂಕರ್ಯಗಳನ್ನ ಮಾಡಿದ್ರೆ ದೋಷಗಳು ಕೂಡ ನಿವೃತ್ತಿ ಆಗುತ್ತೆ. ಮೊದಲು ಏನ್ ಘಟನೆಗಳು ನಡೀತಾವೆ ಅಂತ ಹೇಳ್ದೆ, ಆ ತರದ ಘಟನೆಗಳಿಂದ ನೀವು ತಪ್ಪಿಸ್ಕೋಬಹುದು. ಜೊತೆಗೆ ಆ ದೋಷಗಳಿದ್ರೆ ಅದನ್ನ ನಿವೃ ನಿವೃತ್ತಿ ಮಾಡ್ಕೋಬಹುದು. ಎದುರಿಗೆ ಯಾರು ಇರ್ತಾರೆ, ಅರ್ಚಕರು ಇತ್ಯಾದಿ ಯಾರು ಇರ್ತಾರೆ, ಅವರು ಕೂಡ ಅವ್ರ ಭಾಗ್ಯಗಳು ಅವ್ರಿಗೆ ಉಳಿಲಿಕ್ಕಾಗತ್ತೆ. ಭಗವಂತನ ಪೂಜೆ ಮಾಡೋದ್ರಿಂದ ಅವ್ರ ಹಾನಿಗೊಳಗಾಗೋದಿಲ್ಲ, ಯಾವತ್ತೂ ಕೂಡ ಕಲ್ಯಾಣವೇ ಆಗತ್ತೆ. ಆದ್ರೆ ಅವರು ಗೊತ್ತಿಲ್ಲದೆ ಅನ್ಯ ವಿಭಾಗದಲ್ಲಿ ಆ ಒಂದು ಯೋಗ ಯೋಗಗಳೇನಿರ್ತಾವೆ ಆ ಯೋಗಗಳನ್ನ ಪಡೆಯುವ ನಿಟ್ಟಿನಲ್ಲಿ ಆ ಯೋಗ ಅಂದ್ರೆ ಹಾನಿಕಾರಕವಾದಂಥ ಯೋಗಗಳು ಬೇರೆಯವರಿಂದ ಬರ್ತಕ್ಕಂಥದ್ದು ಅದನ್ನು ಸ್ವೀಕಾರ ಮಾಡಿ ಅಲ್ಲಿಗೆ ಬ್ಯಾಲೆನ್ಸ್ ಮಾಡ್ಕೋತಾ ಹೋಗ್ತಾರೆ. ಅಥವಾ ಯಾವ್ದು ಹೆಚ್ಚಾಗುತ್ತೆ ಆಗ ರೋಗ ರುಜಿನಿಗೆ ತುತ್ತಾಗ್ತಾರೆ, ಅವ್ರ ಮನೆಯಲ್ಲಿ ಸಮಸ್ಯೆಗಳು ಉಂಟಾಗ್ತವೆ. ಜೊತೆಗೆ ದೇವಸ್ಥಾನದಲ್ಲಿ ಇದ್ದು ಭಕ್ತಾದಿಗಳಿಗೆ ಸಂಬಂಧಪಟ್ಟಂತೆ ಅಥವಾ ಬೇರೆ ಯಾವುದೇ ಕಾರ್ಯಗಳಿಗೆ ತಮ್ ಸಂಬಂಧಪಟ್ಟಂತೆ ಅವರಲ್ಲಿ ತಾರತಮ್ಯ ಆದ್ರೆ ಅದಕ್ಕೂ ಶಿಕ್ಷೆಯನ್ನು ಭಗವಂತ ಕೊಡ್ತಾನೆ. ಮುಲಾಜಿಲ್ದಂಗೆ ಎಲ್ಲರಿಗೂ ಬರೆ ಆಗ್ತಾನೆ. ಎಲ್ಲ ಮನುಷ್ಯರು ಭಗವಂತನ ದೃಷ್ಟಿಯಲ್ಲಿ ನನ್ ನೀನ್ ಪೂಜೆ ಮಾಡ್ತೀಯ, ಅದರಿಂದಾಗಿ ನೀನ್ ಪ್ರೀತಿ ಪಾತ್ರ. ಅವನು ಪೂಜೆ ಮಾಡೋದಿಲ್ಲ, ಅವನು ಪ್ರೀತಿ ಪಾತ್ರ ಅಲ್ಲ ಅಂತ ಹೇಳೋದಿಲ್ಲ. ಒಳ್ಳೆತನ ಎಲ್ಲಿರುತ್ತೋ, ಎಲ್ಲಿ ಒಳ್ಳೆಯದಿರುತ್ತೋ, ಒಂದು ಶುದ್ಧತೆ, ಸಕಾರಾತ್ಮಕತೆ, ನ್ಯಾಯ, ಸತ್ಯ, ಧರ್ಮ ಎಂಬತಕ್ಕಂಥದ್ದು ಯಾರಲ್ಲಿ ಇರುತ್ತೋ ಅವಶ್ರೇಷ್ಠ.
ಹಾಗಾಗಿ ಅವ್ರಿಗೆ ಯಾವುದೇ ರೂಪದಲ್ಲಿ ನೋವು ಹಾನಿಯನ್ನ ಮಾಡ್ಲಿಕ್ಕೆ ಬಿಡೋದಿಲ್ಲ, ಅರ್ಚಕರ ರೂಪದಲ್ಲಿರ್ಲಿ ಮನುಷ್ಯರ ರೂಪದಲ್ಲಿರ್ಲಿ. ಹಾಗಾಗಿ ನೀವು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ದೋಷಾದಿಗಳೆಲ್ಲ ನಿವೃತ್ತಿ ಆಗ್ಬೇಕಂದ್ರೆ, ಈಗ ದೋಷಗಳು ಯಾವುದೇ ದೋಷಗಳಿರ್ಲಿ ನಿಮ್ಗೆ ಗೊತ್ತಿಲ್ಲ, ಇಲ್ಲೂ ಒಂದು ಸೆಂಟೆನ್ಸ್ ತಗೋಬೇಡಿ, ನಿಮ್ಮ ದೋಷಗಳಿದೆ ನಿಮ್ಗೆ ಗೊತ್ತಿಲ್ಲ, ಆ ದೋಷಗಳ ನಿವೃತ್ತಿಗೆ ಅವಶ್ಯವಾಗಿ ಯಾವ್ದಾದ್ರೂ ನಿಮ್ಮ ಕೈಲಾದಂತಹದ್ದನ್ನ ದಾನ ಧರ್ಮವನ್ನ ದೇವಸ್ಥಾನಗಳಿಗೆ ಮಾಡ್ತಕ್ಕಂಥದ್ದು ಬನ್ನಿ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಇಂಥ ಒಂದು ಪೂಜೆಯನ್ನ ಮಾಡ್ಕೊಡಿ, ನಮ್ಗೆ ಇಂಥದ್ದೊಂದು ದೋಷ ಇದೆ ಅದಕ್ಕೆ ಪೂಜೆ ಮಾಡ್ಕೊಡಿ ಅಂದ್ರೆ ಅವರು ಪೂಜೆ ಮಾಡಿ ಅದನ್ನ ನಿವೃತ್ತಿಗೆ ಕಳಿಸ್ತಾರೆ, ಅವರು ತಗೊಳ್ಳೋದಿಲ್ಲ. ದೋಷಗಳೇನಿರುತ್ತೆ ಅದ್ರ ಪರಿಹಾರ ಕಾರ್ಯವನ್ನು ಮಾಡ್ತಾರೆ. ಆ ಪರಿಹಾರ ಕಾರ್ಯವನ್ನು ಮಾಡಿದಾಗ ನೀವು ಸೇಫ್, ಅವರು ಸೇಫ್. ಜೊತೆಗೆ ಯಾವ ಆತ್ಮಗಳಿಗೆ ನಿಮ್ಮಿಂದ ತೊಂದರೆ ಆಗಿರುತ್ತೆ, ಅವರು ದೋಷಗಳ ರೂಪದಲ್ಲಿ ಏನು ನಿಮಗೆ ಬಾಧೆ ಕೊಡ್ಲಿಕ್ಕೆ ಬಂದಿರ್ತಾರೆ, ಆಗ ಪೂಜೆಯನ್ನ ಮಾಡಿ ಆ ಕಡೆ ಕಳ್ಸೋದ್ರಿಂದ, ಯಾವುದು ಫಲವನ್ನ ಕಳ್ಸೋದ್ರಿಂದ ಅವರಿಗೆ ಲಭ್ಯ ಆಗುತ್ತೆ. ಯಾರು ನಿಮಗೆ ತೊಂದರೆ ಕೊಡ್ಲಿಕ್ಕೆ ಇರ್ತಾರೆ, ಆತ್ಮಗಳು ಯಾವ ದೋಷದ ರೂಪದಲ್ಲಿ ಬಾಧೆ ಕೊಡ್ಲಿಕ್ಕೆ ಇರ್ತಾವೆ ಅವು ಫಲವನ್ನ ತಗೋತಾವ. ಆಗೇನ್ ಮಾಡ್ ಫಲ ಅಂದ್ರೆ ಏನು? ಭಗವಂತ ಆಶೀರ್ವಾದ ಮಾಡ್ತಾನೆ ನೋಡು, ಅವ್ನ್ ಪಶ್ಚಾತ್ತಾಪ ಅವ್ನು ಮಾಡ್ಕೊಂಡಾಯ್ತು, ನಿಂದೇನಿತ್ತು ಕಾರ್ಯ ತೊಂದರೆ ಕೊಡೋದಿತ್ತ ಅವ್ನ್ ಪಶ್ಚಾತ್ತಾಪ ಅವ್ನ್ ಮಾಡ್ಕೊಂಡಾಯ್ತು, ನಿನ್ ತೊಂದರೆ ಕೊಡೋದ್ ಮುಗೀತು, ನೀನ್ ನಿನ್ಗೇನ್ ಮುಂದಿನ ಜನ್ಮ ನಿನಗ್ ಸಿಗೋದಿಲ್ಲ ಅಂತ ನಾನು ತಡೆಗಟ್ಟಿದ್ದೆ ನಿನ್ನ ಕರ್ಮಾನುಸಾರವಾಗಿ, ನಿನ್ನ ಜನ್ಮ ಯಾವ್ದಿದೆ, ನಿನ್ನ ಮುಂದಿನ ಹಂತ ಯಾವ್ದಿದೆ, ಅದಕ್ ನೀನ್ ಹೋಗ್ಬೋದು, ನಿನಗ್ ಅಡಚಣೆ ಇಲ್ಲ, ನಿನಗ್ ಬಾಧೆ ಕೊಡೋರಿಲ್ಲ ಅಂದ್ರೆ ಯಾರು ಆತ್ಮಗಳನ್ನ ನಿಯಂತ್ರಿಸ್ತಕ್ಕಂಥವ್ರು ಇದ್ದಾರೆ, ನಮ್ಮ ಮನುಷ್ಯ ವರ್ಗವನ್ನ ನಿಯಂತ್ರಿಸಿ ಸಾಕಿ ಸಲಹತಕ್ಕಂಥವ್ರು ಇದ್ದಾರೆ, ಆಗ ಅವುಗಳನ್ನ ಬಿಡುಗಡೆ ಮಾಡ್ತಾರೆ. ನಮ್ಮನ್ನೆಲ್ಲ ಪಾಲನೆ ಪೋಷಣೆ ಮಾಡೋರು, ನೋಡೋರು, ನಡ್ಸ್ಕೊಳ್ಳೋರೆಲ್ಲ ಇದ್ದಾರೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಓಕೆ ದಾರಿ ಕೊಡ್ತಾರೆ, ಹೋಗಿ ನಿಮ್ಮ ಆ ಮುಂದಿನ ಹಂತವನ್ನ ನೀವು ತಲುಪಿ. ಈ ರೀತಿಯಾಗಿ ದೋಷಗಳ ನಿವೃತ್ತಿ ಆಗ್ತಾ ಬರ್ತಾವೆ. ಅದಕ್ಕೋಸ್ಕರ ನೀವು ಹೇಳಿ ಮಾಡ್ತಕ್ಕಂಥದ್ದು ಶ್ರೇಷ್ಠ. ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು ಬಲಗೈಲಿ ಕೊಟ್ರೆ ಎಡಗೈಗೆ ಗೊತ್ತಾಗಬಾರ್ದು. ಆದರೆ ದೋಷದ ನಿವೃತ್ತಿಗೋಸ್ಕರ ನೀವು ದಾನವನ್ನ ಮಾಡಿದಂತಹ ಪಕ್ಷದಲ್ಲಿ ಯಾವ್ದಾದ್ರು ವಸ್ತುಗಳ ದಾನ, ನಾನು ಹೇಳ್ ಮೊದಲು ಹೇಳ್ದಂತ ಏನಾದ್ರೂ ಇದ್ದರೆ ಅದು ದಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಅವರಿಗೆ ತಿಳಿಸಿ ದಾನವನ್ನ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಎರಡೂ ಪಕ್ಷಗಳಿಂದ ಸಕಾರಾತ್ಮಕ ಕಾರ್ಯಾಚರಣೆ ಆದ್ರೆ ದೋಷಗಳಿಂದ ಮುಕ್ತಿಯಾಗಿ ಆ ಎರಡು ಜನ ಚೆನ್ನಾಗಿರ್ತಾರೆ, ತಗೊಂಡೋರು ಮತ್ತೆ ಕೊಟ್ಟೋರು, ಇದು ಅನುಕೂಲ ಆಗುತ್ತೆ. ಮತ್ತೆ ಯಾರು ಆತ್ಮಗಳಿರ್ತಾವೋ ಅವುಗಳಿಗೆ ಮೂರು ಕಡೆ ಆ ಚೆನ್ನಾದಂತ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ದು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಧೂಪವನ್ನು ಮನೆಗೆಲ್ಲ ಹಿಡಿಯೋದು, ಹಿಡಿಯೋದ್ರಿಂದ ಏನ್ ಕಿಟಕಿ ಬಾಗಿಲು ತೆಗೆದ್ರೆ ಆತ್ಮಗಳ ಹಾವಳಿ ಸಮಸ್ಯೆಗಳಿದ್ರೆ ದೂರ ಆಗುತ್ತೆ. ಆತ್ಮಗಳು ನಿಮ್ಮ ಮನೆಯಲ್ಲಿ ಇದ್ದಾವೆ ಅಂತ ಏನಾದ್ರೂ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಕಾಕ್ರೋಚ್ ಆಗಿರ್ತಾವೆ, ಇರುವೆಗಳಾಗಿರ್ತಾವೆ, ನೊರ್ಜಗಳು ಬರ್ತಾ ಇರ್ತವೆ, ನೊಣಗಳು ಬರ್ತಾ ಇರ್ತಾವ, ಕೀಟಾಣುಗಳು ಆಗ್ತಾ ಇರ್ತಾವ. ಹಾಗೆ ಇನ್ಯಾವ ಯಾವ್ದೋ ರೀತಿ ಸಣ್ಣ ಈ ತರ ಬಲೆ ಕಟ್ತಕ್ಕಂಥದ್ದು, ಜೇಡರ ಬಲೆ ಕಟ್ತಕ್ಕಂಥದ್ದು, ಜೇಡ ಹುಳ ಇರ್ತಕ್ಕಂಥದ್ದು, ಹಲ್ಲಿ ಆಗ್ತಕ್ಕಂಥದ್ದು, ತಿಗಣೆ ಚಿಗಿಟ ಇತ್ಯಾದಿ ಇದೆಲ್ಲ ಏನು ಗೋಡೌನ್ನಲ್ಲೆಲ್ಲ ಸಾಕಷ್ಟು ತಗೋ ಮೆಟೀರಿಯಲ್ಗಳೆಲ್ಲ ಹಾಕಿರ್ತಾರೆ, ಅಲ್ಲಿ ಜಾಸ್ತಿ ಆಗಿರ್ತಾ. ಈ ತರ ಎಲ್ಲ ನಿಮ್ಮ ಮನೆಯಲ್ಲಿ ಏನಾದ್ರೂ ವಾತಾವರಣಗಳು ಕಂಡು ಬರುತ್ತೆ. ಅದು ಹೊಸ ಮನೆ ಇದ್ರೂನು ಕೂಡ ಬೇಗ ಬೇಗ ಈ ರೀತಿಯಾಗಿ ಆಗುತ್ತೆ. ಆ ಗೋಡೆಗಳೆಲ್ಲ ಕಪ್ಪು ಬರ್ತಕ್ಕಂಥದ್ದು, ಆ ಗೋಡೆಗಳಲ್ಲೆಲ್ಲ ನೆಂದಂಗೆ ಆಗ್ತಕ್ಕಂಥದ್ದು ಅಥವಾ ಚಿತ್ರಗಳು ಬರ್ತಕ್ಕಂಥದ್ದು. ಅದಕ್ಕೇನ್ ಹೇಳ್ತಾರೆ, ಶೀತದಿಂದ ಶೀತದಿಂದ ಅಲ್ಲಲ್ಲಿ ಅಲ್ಲಲ್ಲಿ ಕಲೆಗಳ ಆಗ್ತಕ್ಕಂಥದ್ದು. ಇದು ಕೇಳ್ ಏನು ಹೇಳ್ತಾರೆ ಅದಕ್ಕೆ, ಆ ಶೀತದ ಕಾರಣದಿಂದ ಈ ತರ ಆ ಎಂಥದ್ದು ಆ ಗೋಡೆಯ ಮೇಲ್ಭಾಗದ ಜಾಗ ಏನಿದೆ ಅದು ಸಿಪ್ಪೆ ಸುಲ್ದಂಗೆ ಆಗಿದೆ ಅಂತಾನೋ, ಚಿತ್ರ ಬಂದಂತೆ ನೆಂದಂಗಾಗಿದೆ ಅಂತಾನೋ, ಕಪ್ಪಾಗಿದೆ ಅಂತ, ಕಲೆ ಆಗಿದೆ ಅಂತಾನೋ, ಈ ತರ ಎಲ್ಲ ಆಗ್ತಾ ಇರುತ್ತೆ, ಲಕ್ಷಣಗಳಾಗ್ತಾ ಇರ್ತವೆ. ಆ ರೀತಿಯಾಗಿ ಅದು ಕಂಡು ಬಂದಂತಹ ಪಕ್ಷದಲ್ಲಿ ನೀವು ಅವಶ್ಯವಾಗಿ ಗಮನಿಸಿ. ಅಂತ ಸಂದರ್ಭದಲ್ಲಿ ಎನರ್ಜಿಗಳ ಕಾಟ ಇದ್ದಂತ ಪಕ್ಷದಲ್ಲಿ ಅದು ನೆಗೆಟಿವಿಟಿಯನ್ನು ಆಕರ್ಷಿಸುತ್ತೆ. ಅದರಿಂದಾಗಿ ಮನೆಯ ಲಕ್ಷಣ ಸಕಾರಾತ್ಮಕವಾಗಿಲ್ಲದೆ ನಕಾರಾತ್ಮಕವಾಗಿ ಪರಿವರ್ತಿತ ಆಗ್ತಾ ಇರುತ್ತೆ. ಈ ಅಂಶಗಳನ್ನ ಗಮನಿಸಿ. ಧೂಪದ ಪೌಡರ್ನ ನೀವು ಬೆಳಗ್ಗೆ ಸಾಯಂಕಾಲ ಕಿಟಕಿ ಬಾಗಿಲು ತೆಗೆದು ಹಾಕೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಹಾಗೆಯೇ ಆ ಯಾರು ತಾಂತ್ರಿಕ ಕ್ರಿಯಾದಿಗಳನ್ನ ಮಾಡಿರ್ತಾರೆ, ಸಂಕಲ್ಪವನ್ನ ಮಾಡಿ ಅದನ್ನು ಹಿಂದಿರುಗಿಸ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿ ಆ ಒಂದು ಕಾರ್ಯದಲ್ಲೂ ಕೂಡ ಯಶಸ್ಸು ಲಭ್ಯ ಆಗುತ್ತೆ. ನಿಮ್ಮಲ್ಲಿ ಪಶ್ಚಾತ್ತಾಪ ಆಗಿದ್ರೆ, ನೀವು ತಂತ್ರಮಂತ್ರ ಮಾಡದೇ ಇದ್ರೆ ಅಂತ ಸಂದರ್ಭದಲ್ಲೂ ಕೂಡ ನಿಮ್ಗೆ ಯಶಸ್ಸಾಗ್ತಾ ಬರುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಅವರ ಸ್ಥಳಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.